ಅಂದ್ರು.
ಬರ್ತೀಯಾ?
ಬರ್ತೀಯಾ ಅಂದ್ರು. ಬಟ್ ಅನು ಆ ಥರ ಯಾವತ್ತೂ ಕರೆ ಮಾಡಿಲ್ಲ ಸರ್. ಶೂಟಿಂಗ್ ಹೋದಾಗ ಯಾವತ್ತೂ ಕರೆಯಲ್ಲ ಆ ಥರ. ಬಟ್ ನನಗೇನು ಎವ್ರಿಥಿಂಗ್ ಓಕೆ, ಏನಾದ್ರು ಆಯ್ತಾ ಅಂದ್ರೆ, ಇಲ್ಲ ನೀನ್ ಬಾ ಬಾ ಬಾ. ಸರಿ, ನಾನು ಎದ್ದು ಬಿದ್ದು ಹೋದೆ ಸೆಟ್ಗೆ. ಅಲ್ಲಿ ನೋಡಿದ್ರೆ ಆ ವೇಷ ಹಾಕೊಂಡು ಕೂತಿದ್ರು sir. She was scared. Mirror ಮುಂದೆ ಅವ್ರನ್ನೇ ನೋಡ್ಕೊಂಡು she was scared.
ಬಂದಿದ್ದು ನಾನೇ ನೋಡ್ಕೊಳಲ್ಲ. ಅವತ್ತು ಒಂದ್ ಸ್ವಲ್ಪ ಏನೋ ಅನ್ಕಂಫರ್ಟಬಲ್ ಅನ್ನಿಸ್ತು ವಾಸು ಸರ್. ಆ ಗೆಟಪ್ ಅಲ್ಲಿ ಜನರಲ್ ಆಗಿ ಯುನೋ ಅಮ್ಮ ಯಾವಾಗ್ಲೂ ಹೇಳ್ತಿರ್ತಾರೆ, ಒಬ್ಳೆ ಬಿಡ್ಬೇಡ ಕಣ್ರೋ ಅವಳನ್ನ ಅಂತ ನಮ್ಮ ಹುಡುಗರಿಗೆಲ್ಲ. ಸೊ ಎಲ್ಲ ಸ್ಟಾಫ್ ಎಲ್ಲ ಜೊತೆಲೇ ಇರೋರು. ಅವಿನಾಶ್ ಶುರು ಮಾಡಿದ್ರೆ ಸಂಜೆನೆ ಫುಲ್ ಎಲ್ಲ ಶೂಟಿಂಗು, ರಾತ್ರಿ ನೈಟ್ ಎಫೆಕ್ಟ್. ಅವತ್ತು ಮಾತ್ರ I don't know, I was really uncomfortable. ನನಗೆ ಅದೇನೋ ಎನರ್ಜೀಸ್ ಸರಿ ಅನ್ಸ್ಲಿಲ್ಲ. ಸೊ I called him. ಯಾವತ್ತೂ ಮಾಡಿಲ್ಲ, ಸೊ ಹೆದರ್ಕೊಂಡ್ಬಿಟ್ರು. ಫಸ್ಟ್ ಪ್ರಶ್ನೆ ಆರಾಮಾಗಿದ್ಯಾ ತಾನೇ ಅಂತ ಕೇಳಿದ್ರು. ಇಲ್ಲ ಇಲ್ಲ, ಆರಾಮಾಗಿದ್ದೀನಿ, ಬರ್ತೀರಾ ಸ್ವಲ್ಪ ಅಂತ.
ಅಲ್ಲ, ಅವ್ರು ಶೂಟಿಂಗ್ ಮಾಡಿದ್ದು I think palace ground.
Forest ಬಿಟ್ಟಲ್ಲೆಲ್ಲ.
ಅಲ್ಲಿ ತುಂಬಾ ಕತೆಗಳಿತ್ತು ಸರ್. ಅಲ್ಲಿ ಅವ್ರು ಇವರು ಓಡಾಡ್ತಾ ಇರ್ತಾರೆ, ನೈಟ್ ತುಂಬಾ ಗೆಸ್ಟ್ಗಳಿದ್ದಾರೆ, ಅದೆಲ್ಲ ಕತೆಗಳಿತ್ತು. ಅದು ಯಾರು ಹುಡುಗರು ಯಾರು ಹೇಳಿದಾರೆ ಪಾಪ ಅವ್ರಿಗೆ. ಅಂಡ್ ಅವ್ರ ಮೈಂಡ್ ಸೆಟ್ ಅದಕ್ಕೆ ಫಿಕ್ಸ್ ಆಗ್ಬಿಟ್ಟು ಪಾಪ. But of course she scared me and all of us, but she's gonna scare everybody too. <laughs>
Y ಇಷ್ಟೊಂದು ಎಲ್ಲ ಇದು ಮಾಡ್ತಾರೆ. ನಾನು ವೆಂಕಟೇಶ್ ಅವ್ರ ಹತ್ರನೂ ಮಾತಾಡಿದೆ, ಮತ್ತೆ ಮುಂದಕ್ಕೆ ಟೀಸರ್ ಲಾಂಚು ಎಲ್ಲ ಇಷ್ಟೊಂದು ನಾಯ್ಸ್ ಮಾಡಿದೆ, ಹಂಗೆ ನಾವು ಯುನೋ ರಿಲೀಸ್ ಆಗಿದ್ರೆ ಚೆನ್ನಾಗಿರೋದು ಅಂತ. ಇಲ್ಲ ಇಲ್ಲ, ಬೇರೆ ಕಾರಣಗಳು ಎಲ್ಲ ನೋಡ್ಕೊಂಡು ಮಾಡೋಣ ಅಂತ ಅಂದ್ಬಿಟ್ಟು ಸಡನ್ ಆಗಿ ದಯಾಲ್ ಹೇಳ್ದಂಗೆ ಲಾಸ್ಟ್ ಒಂದು 15 ಡೇಸ್ ಅಲ್ಲಿ ರಿಲೀಸ್ ಅಂತ ಪ್ಲಾನ್ ಮಾಡಿ ಸೆಪ್ಟೆಂಬರ್ 20th ಅಂತ ಡಿಸೈಡ್ ಮಾಡಿ they have decided to go ahead. ಒಳ್ಳೆ ರೀತಿನಲ್ಲಿ ಸಿನಿಮಾ ಬಗ್ಗೆ ಜನರಿಗೆ ತಿಳಿಸ್ಕೊಡ್ತಾ ಇದ್ದಾರೆ. ಅದಕ್ಕೆ ನೀವೆಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ. ಅದಕ್ಕೆ ನಾನು ಮೊದಲನೇದಾಗಿ thanks ಹೇಳ್ತೀನಿ. ಯಾಕಂದ್ರೆ ಒಂದು ಒಳ್ಳೆ ಸಿನಿಮಾ ಮಾಡೋದು ಒಂದ್ ಕಡೆ, ಅದ್ರ ಜೊತೆಗೆ ಅದನ್ನ ಜನಕ್ಕೆ ಆ ವಿಷಯ ತಲುಪಿಸೋದು ಇನ್ನೊಂದು ಜವಾಬ್ದಾರಿ ಆಗುತ್ತೆ. ಅದನ್ನ ರಾಜ್ ಅವರು ಇಡೀ ಟೀಮ್ ಚೆನ್ನಾಗಿ ಮಾಡ್ತಿದ್ದಾರೆ. ಅವ್ರಿಗೆ ನೀವೆಲ್ಲ ಸಪೋರ್ಟ್ ಮಾಡ್ತಿರೋದು is really a big thing, so thank you. And <clears throat> ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರೆ. ಆ ರೀತಿ ಬಿಡುಗಡೆ ಸ್ವಲ್ಪ ಮುಂದಕ್ಕೆ ಹೋಗಿದ್ದು ಬಹಳ ಒಳ್ಳೆ ವಿಷಯ ಆಯ್ತು ಪರ್ಸನಲ್ ಆಗಿ ನನಗೆ ಅಂತ ಅನ್ಕೋತೀನಿ. ಕನ್ಫ್ಯೂಷನ್ ಇತ್ತು ಯಾವತ್ತು ರಿಲೀಸ್ ಆಗಿದ್ದು. ಹೃದಯ ಹೃದಯ 1999 ಸೆಪ್ಟೆಂಬರ್ 16, 17, 18, 19 ಅನ್ನೋ ಕನ್ಫ್ಯೂಷನ್ ಇತ್ತು. ಸುಬ್ಬು ಸರ್ ಇವತ್ತು ಕನ್ಫ್ಯೂಷನ್ ಕ್ಲಿಯರ್ ಮಾಡಿದ್ರು ನನಗೆ. ನಾನು ಆಕ್ಚುಲಿ 17ನೇ ತಾರೀಕು ರಿಲೀಸ್ ಆಗಿತ್ತು ಅನ್ಕೊಂಡಿದ್ದೆ, ಶುಕ್ರವಾರ. ಅವ್ರು ಹೇಳಿದ್ರು ಅಪ್ಪಾಜಿ ಕಂಪನಿ ಸಿನಿಮಾಗಳೆಲ್ಲ ಗುರುವಾರ ರಿಲೀಸ್ ಆಗ್ತಾ ಇದ್ದಿದ್ದು, ಸೊ ಹೃದಯ ಹೃದಯ ರಿಲೀಸ್ ಆಗಿದ್ದು ಸೆಪ್ಟೆಂಬರ್ 16th ಅಂತ. ಸೊ ಕರೆಕ್ಟಾಗಿ ಇವತ್ತಿಗೆ 25 ಇಯರ್ಸ್. ತುಂಬಾ ಅರ್ಥಪೂರ್ಣವಾದ ಒಂದು ಸಂಜೆ ಇದು ನನಗೆ, ನಿಮ್ಮೆಲ್ಲರನ್ನೂ ಭೇಟಿ ಮಾಡಿ ಆ ಖುಷಿನ ಹಂಚ್ಕೋತಾ ಇರೋದು ಅಂತ ಅನ್ಕೊಂಡಿದೀನಿ. ಮೊದಲನೇದಾಗಿ ಎಲ್ಲಿಂದ ಶುರು ಮಾಡಬೇಕು ಅಂದ್ರೆ ಜಾಸ್ತಿ ಮಾತಾಡಲ್ಲ, ಬಟ್ ನನಗೊಂದು ಸ್ಪೆಷಲ್ ಒಕೇಶನ್ ಆಗಿರೋದ್ರಿಂದ I'd like to say a few words. ತಂದೆ ತಾಯಿ, ಅನ್ನಪೂರ್ಣ ಆಗಿ ನನಗೆ ಜನ್ಮ ಕೊಟ್ಟಂತ ನನ್ನ ತಂದೆ ತಾಯಿ, ಅಮ್ಮ, ನನ್ನ ತಂದೆ.
ಅಲ್ಲಿಂದ ನನ್ನ ಅದ್ಭುತವಾದ ಜೀವನ, ಒಂದು ಚೈಲ್ಡ್ ಆರ್ಟಿಸ್ಟ್ ಆಗಿ ಅದೆಲ್ಲ ಬೇರೆ. ಅಮ್ಮ ಹೇಳಿದ್ರು ಆಗ್ಲೇ ಸ್ಟೇಜ್ ಮೇಲೇನೆ, ಅದು ತುಂಬಾ ಚಿಕ್ಕ ವಯಸ್ಸಿಗೆ ಶುರು ಆಯ್ತು, I think 88 ಹಂಗೆ. ಅದನ್ನ ಲೆಕ್ಕ ತಗೊಂಡ್ರೆ 25 ವರ್ಷ ಲೆಕ್ಕ ಬರಲ್ಲ. ಬಟ್ ನಾಯಕ ನಟಿಯಾಗಿ ಹೃದಯ ಹೃದಯ ಲೆಕ್ಕ ತಗೊಂಡ್ರೆ 25 ವರ್ಷ. ಸೊ ಅಲ್ಲಿಂದ ಮುಂದಕ್ಕೆ ನನಗೆ ಅನು ಪ್ರಭಾಕರ್ ಆಗಿ ಜನ್ಮ ನೀಡಿದಂತ ಪಾರ್ವತಮ್ಮ ಅಮ್ಮ ಅವರು, ಅಪ್ಪಾಜಿ ಡಾಕ್ಟರ್ ರಾಜ್ಕುಮಾರ್ ಅವರು, ಅನ್ನಪೂರ್ಣ ಅಂತ ಇವ್ರು ಜನ್ಮ ನೀಡಿದ್ದು, ಅನು ಪ್ರಭಾಕರ್ ಅಂತ ನಾಮಕರಣ ಮಾಡಿ ಅವ್ರು ಜನ್ಮ ನೀಡಿದ್ದು. ಅಲ್ಲಿಂದ 25 ವರ್ಷ ಇಷ್ಟು ದೂರ ನಡ್ಕೊಂಡು ಬಂದಿದ್ದೀನಿ.
ಪಾತ್ರ ನಂದು. ಹಳ್ಳಿಯಿಂದ ಬಂದಾಗ ಅವ್ರ ಜೊತೆಲಿ ಇದ್ಕೊಂಡು, ಕಾಲು ಎಳ್ಕೊಂಡು, ಅವ್ರಿಗೆ ಏನೇನು ಸಪೋರ್ಟ್ ಮಾಡಬೇಕು, ಗೋಲಿ ಮಗ ಇಲ್ಲಿ ನೋಡಿದ್ರೆ ಅಲ್ಲಿ ಹೋಗುತ್ತೆ ನೋಡು ಅಂತ ಹೇಳ್ಕೊಡುವಂಥ ಕ್ಯಾರೆಕ್ಟರ್ ನಂದು. ಫಸ್ಟ್ ಹಾಫ್ ಎಲ್ಲ ನಮ್ಮ ಪಾತ್ರ ಹೋಗುತ್ತೆ, ಸೆಕೆಂಡ್ ಹಾಫು ಸೀರಿಯಸ್ ಆಗ್ಬಿಡುತ್ತೆ. ನಮಗೇನಂದರೆ ಹರ್ಷಿಕಾ ಅವ್ರದ್ದು ನಮ್ಮದು ಎಲ್ಲ ಟ್ರ್ಯಾಕ್ ಇತ್ತು. ಮೇಡಮ್ ಜೊತೆಲಿ ನಮ್ಮ ಪಾತ್ರ ಎಲ್ಲ ಕ್ಲೈಮ್ಯಾಕ್ಸಲ್ಲಿ ಬರ್ತೀವಿ. ನಾನು ಅವತ್ತಿಂದಲೇ ಹೇಳ್ತಾ ಇದ್ದೀನಿ, ಮ್ಯಾನ್ ಆಫ್ the match ಅವರು ಅಂತ. ಪಾತ್ರ ಅಷ್ಟು ಚೆನ್ನಾಗಿದೆ ಅವ್ರ ಪಾತ್ರ ಈ ಸಿನಿಮಾದಲ್ಲಿ. ಈ ಸಿನಿಮಾ ಇಷ್ಟು ತಂಡ ನೋಡಿ, ಬಹದ್ದೂರ್ ಸಾರು, ರಾಜ್ ಬಹದ್ದೂರ್ ಸಾರು ಅವರು, ಆಮೇಲೆ ನಮ್ಮ ದಯಾಳ್ ಸಾರು, ಆಮೇಲೆ ವೇಣು ಅವರು, ಅವಿ, ಇವರೆಲ್ಲರೂ ಹೊಸದು ಹೊಸದು ಅಂತ. ನಾವು ಹೊಸಬ್ರೆ ತಂಡಕ್ಕೆ. ಪ್ರತಿಯೊಂದು ಸಿನಿಮಾನು ಕಲಾವಿದರು ಹೊಸದೇ. ಅಲ್ಲಿ ಏನೋ ಕಲಿತಾ ಇರ್ತೀವಿ, ಇನ್ನೊಬ್ಬರಿಂದ ಏನೋ ನೋಡ್ಕೋತಾ ಇರ್ತೀವಿ, ಅಲ್ಲಿ ಗೊತ್ತಾಗಲ್ಲ. ಹಾಗಾಗಿ ಇಡೀ ತಂಡ ನಿಮ್ಮೆಲ್ಲರ ಮುಂದೆ ಇವತ್ತು ನಿಂತಿದೆ. ನಮಗೆ ಬೇಕಾಗಿರೋದು ನಿಮ್ಮ ಆಶೀರ್ವಾದ ಒಂದೇ. ನಾವೆಲ್ಲ ಬೇಡೋರು, ನೀವೆಲ್ಲ ನೀಡೋರು. ದಯವಿಟ್ಟು ಇಡೀ ತಂಡಕ್ಕೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಸಿನಿಮಾ ನೋಡಿ ನಮಗೆಲ್ಲರಿಗೂ ಆಶೀರ್ವಾದ ಮಾಡಿ. ನಮಸ್ಕಾರ. ಅವಿ ಅವರದ್ದು ಒಂದು ಪಾಯಿಂಟ್ ಹೇಳಲೇಬೇಕು. ಬನ್ನಿ ಮುಂದೆ. ಇಲ್ಲ, ಬನ್ನಿ.
ಗಾಬರಿ ಆಗ್ಬಿಟ್ರು ಅವರು.
ಗಾಬರಿ ಆಗ್ಬೇಡಿ. ಇವ್ರಿಗೆ ಯಾರೆಂಗೋ ಗೊತ್ತಿಲ್ಲ ನನಗೆ. ಇವ್ರು ಮಜ್ಜಿಗೆ ಡೈರೆಕ್ಟರು. ಊಟನೇ ಮಾಡ್ತಿರ್ಲಿಲ್ಲ ಅಮ್ಮ, ಬರೀ ಮಜ್ಜಿಗೆ. ಹೆಂಗೆ ಅದು ಅಂತ ಗೊತ್ತಿಲ್ಲ ನನಗೆ.
ಜಸ್ಟ್ ಎನರ್ಜಿ ಡ್ರಿಂಕ್ ಅಷ್ಟೇ ಸರ್. ಅದ್ರ ಬಗ್ಗೆ ಸ್ಪೆಸಿಫಿಕ್ ಆಗಿ ಮಾತಾಡೋಷ್ಟು ಏನಿಲ್ಲ.
ಓ, ಎನರ್ಜಿ ಡ್ರಿಂಕ್ ಅದ್ರೊಳಗೆ ಹಾಕೋತಿದ್ರ?
ಅದೇ ಎನರ್ಜಿ ಡ್ರಿಂಕ್.
ಅದೇ ಇವಾಗ ಗೊತ್ತಾಯ್ತು ನೋಡಿ, ಬಾಯ್ ಬಿಟ್ಬಿಟ್ರು.
ನೀವು ಮಾಡ್ತಿದ್ದೆಲ್ಲ ನಮ್ಗೆ ಹೇಳ್ಬಿಡಿ ಸರ್.
ತುಮಕೂರಲ್ಲಿ ಕಾರ್ಯಕ್ರಮ ನಂದು ಗಣೇಶ. ನಿಮ್ಗೆ ಯಾಕೆ 6:30ಗೆ ನಿಮ್ಮನ್ನು ಬಿಟ್ಬಿಡ್ತೀನಿ ಅಂದ್ರು. 7:30 ಆಗೋಯ್ತು. ಹೇಳಿದೆ ನಾನು, ಇಲ್ಲ, ಅಲ್ಲಿ ಬಂದ್ಮೇಲೆ ಮಾಡೋಕ್ಕಾಗಲ್ಲ, ಎಲ್ಲ ಸೀನಿಯರ್ಸ್ ಎಲ್ಲ ಇರ್ತಾರೆ, ಬಂದ್ಬಿಟ್ಟು ನನ್ನ ಕಾರ್ಯಕ್ರಮ ಇದೆ ಬರ್ತೀನಿ ಅಂದರೆ ಅದು ಬೇರೆ ಥರ ಆಗುತ್ತೆ. ಚೆನ್ನಾಗಿ ಕೇಳೋದು ಇಲ್ಲ, ಚೆನ್ನಾಗಿ ಕಾಣೋದು ಇಲ್ಲ ಅದು ಅಂತ. ಅಮ್ಮ ನಮಸ್ಕಾರ. ನೋಡಿ, ನಿಮ್ಮ ಆಸೆ ಪೂರೈಸಿದೆ. ಈಗಾದರೂ ನನ್ನ ಬಿಟ್ಟರೆ ಹೊರಟ್ಬಿಡ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರ ಆಶೀರ್ವಾದ ನಮಗೆ ಇಲ್ಲಿ. ಅಲ್ಲಿ ತುಮಕೂರು ಯಲ್ಲಾಪುರ ಅಲ್ಲಿ ಶುರುವಾಗೋದು 8 ಗಂಟೆ ಮೇಲಲ್ವಾ? ಇವ್ರಿಗೆ 7 ಗಂಟೆಗೆ ಅಂತ ಹೇಳಿದ್ದೆ, ಗೊತ್ತಿತ್ತು ನಮಗೆಲ್ಲ. ಡೈರೆಕ್ಟಾಗಿ ಹೋಗಿ ಜಾಯ್ನ್ ಆಗ್ಬಿಡ್ತೀನಿ. ನಮಸ್ಕಾರ ಸರ್. ನಿಮ್ಮ ಆಶೀರ್ವಾದ ಇರಲಿ ಸರ್ ಸಿನಿಮಾ ಮೇಲೆ ನಮಗೆ.
ಪ್ರಚಾರ ಆಯಿತು.
ಟ್ರೆಂಡಿಂಗಲ್ಲಿತ್ತು ನಮ್ಮ ಟೀಸರು, 16th position ಇತ್ತು. ಅದಕ್ಕೆ ನಿಮ್ಮ ಸಹಕಾರ ನೀಡಿದ್ದಕ್ಕೆ ಬಹಳ ಧನ್ಯವಾದಗಳು. ಹಾಗಾಗಿ ಅಮ್ಮ ಬಂದಿದ್ದಾರೆ ಇವತ್ತು. Thank you ಮಾ, ಬಂದು ನಮಗೆ ನೀವು ಪ್ರೋತ್ಸಾಹ ಕೊಡೋಕ್ಕೆ ಬಹಳ ಬಹಳ ಧನ್ಯವಾದಗಳು. ಹಾಗೆ Priyanka ma'am, Raghu sir, thank you so much. ಇದ್ರ ಮೇಲೆ ನನಗೆ ಕೇಳಿಸ್ತಾ ಇದೆಯಲ್ಲ ಸರ್? ಇದ್ರ ಮೇಲೆ ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ. ಮ್ಯಾಮ್ ಪರ್ಫಾರ್ಮೆನ್ಸ್ ಆಗಲಿ, ಹರ್ಷಿಕಾ ಮ್ಯಾಮ್ ಪರ್ಫಾರ್ಮೆನ್ಸ್ ಆಗಲಿ, ನಾನಿ ಸರ್ ಪರ್ಫಾರ್ಮೆನ್ಸ್ ಆಗಲಿ, ಎಲ್ಲರದ್ದು ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿದೆ. ಎಲ್ಲ ಕಲಾವಿದರು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಎಲ್ಲರೂ ಚಿತ್ರ ನೋಡಿ, ನಾನು ತುಂಬ ಕಾನ್ಫಿಡೆಂಟ್ ಆಗಿದ್ದೀನಿ, ಖಂಡಿತವಾಗ್ಲೂ ಗೆಲ್ಲುತ್ತೆ. ಅನು ಮ್ಯಾಮ್ ಸೆಕೆಂಡ್ ಹಾಫಿಂದ ತುಂಬ ಲೀಡ್ ಮಾಡಿ ಸಿನಿಮಾನ ಬೇರೆ ರೇಂಜಿಗೆ ತೊಗೊಂಡೋಗಿದ್ದಾರೆ. ಸೊ ಜಾಸ್ತಿ ಏನು ಹೇಳೋಕ್ಕಿಲ್ಲ, ಖಂಡಿತ ಏನು ಜನ ಬಂದು ನೋಡೇ ನೋಡ್ತಾರೆ ಅನ್ನೋ ನಂಬಿಕೆ ನನಗಿದೆ. Thanks.
ಏನು ಸರ್?
ಕಂಟೆಂಟ್ ಬಗ್ಗೆ, ಅಂದ್ರೆ ಸಿನಿಮಾ ರಿಲೀಸ್ ರೆಡಿ ಆಗಿದೆ.
ಕಂಟೆಂಟ್ ಬಗ್ಗೆ ಹೇಳೋದಕ್ಕಿಂತ ನೋಡೋದಾಗ ನಿಮ್ಗೆ ಏನು ಅರ್ಥ ಆಯ್ತು ಅಷ್ಟೇ. ನಾನು ಅಷ್ಟು ಬಿಟ್ಬಿಡ್ತೀನಿ, ನಾನು ಏನು ಹೇಳೋದು ಇಷ್ಟಪಡಲ್ಲ. ನಾನು ಅಷ್ಟೇ, ನಮ್ಮ ಪ್ರೊಡ್ಯೂಸರ್ ಅಷ್ಟೇ. We are very confident on the film. ನೋಡಿದವರು ಚೆನ್ನಾಗಿದೆ, ಅದ್ಭುತವಾಗಿದೆ ಅಂತ ಹೇಳ್ತಾರೆ. Second half is much ಒಂದು ಕೈಂಡ್ ಆಫ್ ಥ್ರಿಲ್ಲರ್ ಜಾನರ್ ಏನು ನೋಡೋಕೆ ಇಷ್ಟಪಡ್ತಾರೆ audience. They really enjoy the film. We are believing and trusting on the product. ಬನ್ನಿ ನೋಡಿ, ಇಷ್ಟಪಡ್ತೀರಾ ಅಷ್ಟೇ. Thank you so much sir. First film sir, short projects ಮಾಡಿರೋದೇ ಹಿನ್ನೆಲೆ. ನಮ್ಮ ಪ್ರೊಡ್ಯೂಸರ್ ಜೊತೆನೆ ಒಂದು ಶಾರ್ಟ್ ಪ್ರಾಜೆಕ್ಟ್ ಆಯಿತು. ಅದಾದ ನಂತರನೇ ನಮ್ಮ ರಿಲೇಶನ್ಶಿಪ್ ಬೆಳೆದು ಈ ಪ್ರಾಜೆಕ್ಟ್ ಆಗೋ ಥರ ಆಯಿತು ಸರ್. ಸರ್ ಕತೆನಾ ಸರ್? ಕತೆ ಸಿನಿಮಾ ನೋಡ್ಬೇಕಲ್ಲ ಸರ್. ಮನೋಹರ್, ಸಾರಿ, ಮನೋಹರ್ ಇಲ್ಲದೆ ನಾವು ಯಾವ ಕೆಲಸನೂ ಮಾಡಲಿಲ್ಲ. ಬಾರಪ್ಪ, ಎಲ್ಲ ಕೆಲಸ ಮಾಡಾದ್ಮೇಲೆ ಲಾಸ್ಟಲ್ಲಿ ನಾನು ನಿಮ್ಮನ್ನು ಕರೆದಿಲ್ಲ ಅಂತ ಬೈಕೋಬೇಡ ಬಾ. Manohar is a very important person. Project start ಆದಾಗ್ಲಿಂದ. Yeah, Rajendra sir and Ranjit sir, please come sir, come on the stage sir. Sir ಹೇಳಿ ಸರ್. ಸರ್ ಕ್ವಶನ್ ಸರ್ ಹೇಳಿ ಸರ್, ಕತೆ ಬಗ್ಗೆನಾ ಸರ್? ಸರ್ ಕತೆ ಸರ್ ಹೇಳಿ ಸರ್. ಹೇಳ್ತೀನಿ ಸರ್, ಹೇಳ್ತೀನಿ ಸರ್. ಈ ಮನೋಹರ್ ಇಲ್ದಂಗೆ ಮಾತಾಡೋದು ಬೇಡ ಅಂತ ಕರೆದೆ ಅಷ್ಟೇ. ಏ ದೇವರಣೆ ಇಲ್ಲ ಸರ್, ಅವ್ರು ಇಲ್ಲ ಅಂದ್ರೆ ಮಾತಾಡ್ತೀನಿ ಸರ್. ಒಂದ್ ನಿಮಿಷ ಸರ್. ಒಂದು ಕತೆ ಬಗ್ಗೆ ಸಿನಿಮಾ ನೋಡ್ಬೇಕು ಅಂತ, ಸಿನಿಮಾ ನೋಡ್ಬೇಕು ಅನ್ನೋದಷ್ಟೇ ನನ್ನ ಉದ್ದೇಶ ಸರ್. ಹಾ ಏನ್ ಸರ್? ಹೌದು ಸರ್, ಹಗ್ಗ ಬಂದು ಒಂದು ಆಯುಧ, ಒಂದು ವೆಪನ್ನು, ಗನ್ನು, ಕತ್ತಿ ಅಂತ ಯಾವ ತರ ಸಿನಿಮಾಗಳು ನಾವು ನೋಡಿದೀವೋ ಆ ತರ ಹಗ್ಗ ಅನ್ನೋದೊಂದು ಆಯುಧ, ಒಂದು ಒಳ್ಳೆ ವಿಷಯಕ್ಕೋಸ್ಕರ ಫೈಟ್ ಮಾಡುತ್ತೆ ಸರ್ ಸಿನಿಮಾದಲ್ಲಿ. ಅಷ್ಟು ಹೇಳಕ್ ಇಷ್ಟಪಡ್ತೀನಿ.
ಇವ್ರು ಕೇಳಿದ್ರೆ what is cinema, ಕತೆ ಏನು, ಜಾನ್ರ ಏನು?
ಹೀರೋನು Yes sir, yes sir, yes sir. Cinema horror fantasy cum action thriller sir. ಅದರಲ್ಲಿ ಒಂದು ಸಂದೇಶ ಇಟ್ಕೊಂಡು, ಗ್ರಾಫಿಕ್ಸ್ ಇಟ್ಕೊಂಡು, ಒಂದು ಪವರ್ಫುಲ್ ಕ್ಯಾರೆಕ್ಟರ್ಸ್ ಇಟ್ಕೊಂಡು, ಒಂದು ಸ್ಟ್ರಾಂಗ್ ಸಂದೇಶ ಕೊಡಬೇಕು ಅನ್ನೋದೇ ಸಿನಿಮಾದ ಉದ್ದೇಶ. ಆ ಸಂದೇಶ ಏನು ಅಂತ ನಾವು ಸಿನಿಮಾ ನೋಡಬೇಕಾಗಿದೆ ಸರ್. ಹಾ, ವೈಲ್ಡ್ ಆಗಿ, ವೈಲೆಂಟ್ ಆಗಿ. ಅದು ಆಕ್ಚುಲಿ ಮೇಡಮ್ ಒಂದು ಸಾಂಗ್ ನೋಡಿದ್ವಿ, ಒಂದಷ್ಟು ಲಿಸ್ಟ್ ಆಫ್ ಆಕ್ಟರ್ಸ್ ಅಂತ ಅನ್ಕೊಂಡಾಗ ಒಂದು ಸಾಂಗ್, ಪರ್ಟಿಕ್ಯುಲರ್ ಸಾಂಗ್, ವೀಣೆದು ಒಂದು ಸಾಂಗ್ ಇದೆ ಮೇಡಮ್ದು. ಅದು ಮಾಡಿರೋ ಪರ್ಪಸ್ ಅದು ಇದೇ ಬೇರೆ, ಬಟ್ ಅದ್ರಲ್ಲಿ ಒಂದು ಶಾರ್ಪ್ ಲುಕ್ಸ್ ಮೇಡಮ್ ಇದೆ. ಚಿನ್ ಡೌನ್ ಇಂದ ಜಸ್ಟ್ ಹಂಗೆ ಲುಕ್ ಕೊಡ್ತಾರೆ. ಆ ಲುಕ್ಕಲ್ಲಿ ಆ ಇಂಟೆನ್ಸಿಟಿ ಅನ್ನೋದು ನಮ್ಗೆ ಅರ್ಥ ಆಗಿ we have chosen madam. And madam perform ಮಾಡಿದ್ಮೇಲೆ ತುಂಬಾ ಆಪ್ಟ್ ಅಂತ ಅನಿಸ್ತು ನಮಗೆ. And we continued sir.
Start ಆಗ್ತಿದೆ. ಸೊ ಬಟ್ ಕಂಟ್ರೋಲ್ ಮಾಡಿ, ಹೋಸತಿ ಆಗ್ಬಾರ್ದು ಹೋಸತಿ ಥರ ಅಂತ. ಸಿನಿಮಾ ಅದೇ ಇದೇ ತಿಂಗಳು 20ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ಬಂದು ನೋಡಿ, ನಮ್ಮ ಟೀಮಿಗೆ ಸಪೋರ್ಟ್ ಮಾಡಿ. ಚೆನ್ನಾಗಿ ಮಾಡಿದ್ದೀವಿ. ಅಲ್ಲೆಲ್ಲ ನಿಂತು ಬಿಡ್ತೀನಿ, ಇಲ್ಲಿ ನಿಂತ್ಕೊಳ್ಳೋ ಸ್ವಲ್ಪ ನಿಮಗೆ ಪ್ರಾಕ್ಟೀಸ್ ಇಲ್ಲ, ನರ್ವಸ್ ಆಗುತ್ತೆ.
ಓಕೆ, ತುಂಬಾ ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ ನಿಮ್ಗೂ ಕೂಡ. ದಯಾಲ್ ಸರ್, ದಯಾಲ್ ಸರ್ ಒಂದಷ್ಟು ಇನ್ಫಾರ್ಮೇಟಿವ್ ಆಗಿ ಈ ತಂಡದ ಬಗ್ಗೆ, ಸಿನಿಮಾ ಬಗ್ಗೆ ಹೇಳ್ತಾರೆ.
ಇಲ್ಲ, ಇಲ್ಲಿ ಈಗ ಕಂಟೆಂಟ್ ಏನಂದ್ರೆ ಅದೇ ಡೈರೆಕ್ಟ್ ಆಗಿ ವಿಷಯಕ್ಕೆ ಬಂದ್ಬಿಡೋಣ. Good evening madam, thank you so much. ಅಮ್ಮ ನಮಸ್ಕಾರ sir, thank you sir. Cinema already director bits and pieces ಆಗಿ ಹೇಳಿದ್ದಾರೆ. It's a horror fantasy. ಅದರಲ್ಲಿ ನಾನು ಲಾಸ್ಟ್ ಟೀಸರ್ ಲಾಂಚಲ್ಲೇ ನಿಮಗೆ ಒಂದು ವಿಷಯ ಹೇಳಿದೆ, addressed one thing that women ಅಲ್ಲಿ ಒಂದು ವಿಷಯ ಕನ್ನಡ ಇಂಡಸ್ಟ್ರಿಯಲ್ಲಿ ಟಚ್ ಮಾಡದೇ ಇರೋ ಒಂದು ಕಾನ್ಸೆಪ್ಟ್ನ ಟಚ್ ಮಾಡಿದ್ದಾರೆ. That is one big reason why I got involved in this cinema ಅನ್ನೋದು. ಅಪಾರ್ಟ್ ಫ್ರಮ್ ಅನು ಮೇಡಮ್ ನನ್ನ ರಿಕ್ವೆಸ್ಟ್ ಮಾಡಿಕೊಂಡ್ರು, ಒಂದು ಸಣ್ಣ ಸ್ವಲ್ಪ ಸಪೋರ್ಟ್ ಮಾಡಿ ಅವರಿಗೆ ಅಂತ ಸಣ್ಣದಾಗಿ ಸಪೋರ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟು ಇಲ್ಲಿ ಯಾರು ನಮ್ಮ ಇಂಡಸ್ಟ್ರಿ ಟಚ್ ಮಾಡದಿರೋ ಒಂದು element which is a national issue, ಅದನ್ನ ತುಂಬಾ ಒಂದು ಸೆಕೆಂಡ್ ಹಾಫ್ ತುಂಬಾ ಚೆನ್ನಾಗಿ ಅದನ್ನ ಇದು ಮಾಡ್ಕೊಂಡಿದ್ದಾರೆ. ವಿತ್ that ಒಂದು VFX support ಅಲ್ಲಿ ಸಿನಿಮಾ ಓವರ್ ಆಲ್ ನಾನು ಈವನ್ ಒನ್ ಸೆಕೆಂಡ್ ನಾನು ರಿಪೀಟ್ ಮಾಡ್ತಾ ಇದ್ದೀನಿ. ನಾನು ವೆಡ್ನೆಸ್ಡೇ, ಕಮಿಂಗ್ ವೆಡ್ನೆಸ್ಡೇ ಒರಯನ್ ಮಾಲಲ್ಲಿ we have arrange the press show. ನಿಮಗೆ ಎಲ್ರಿಗೂ ಇನ್ವಿಟೇಷನ್ ಬರುತ್ತೆ. ಈವ್ನಿಂಗ್ 7, 7:15.
18ನೇ ತಾರೀಕು. 18ನೇ ತಾರೀಕು.
ವೆಡ್ನೆಸ್ಡೇ, ಅದೇ 18th, 20th cinema release ಆಗುತ್ತೆ. 100% ನಾನು ನಿಮ್ಮನ್ನ ಕಾನ್ಫಿಡೆಂಟ್ ಆಗಿ ಫೇಸ್ ಮಾಡ್ತೀನಿ, at least after second half. ಅಷ್ಟು ಕಾನ್ಫಿಡೆಂಟ್ ಇದೆ ನನಗೆ ಸಿನಿಮಾ ಮೇಲೆ. And once again I'm telling, it's a very very normal good first half and it is extraordinary second half, particularly Anu madam ಬರ್ತಾ ಇರುವ ಆ 45 minutes. I will challenge on that. So once again ಅದನ್ನ ಹೇಳ್ತಾ ಇದ್ದೀನಿ. ಅದು ಬಿಟ್ಟು ರಾಜು ಅವ್ರ ಬಗ್ಗೆ ನಾನು ಮಾತಾಡಬೇಕು. ಏನಂದ್ರೆ, ಆಕ್ಚುಲಿ ಈ ಸಿನಿಮಾ ಬಂದು ನಾನು ಒಂದು ಹೆಲ್ಪ್ಗೋಸ್ಕರ ಬಂದು ಕನ್ಸಲ್ಟೆಂಟ್ ಆದೆ. ಒಂದು ವಿಷಯ ಅವ್ರ ಹತ್ರ ನನಗೆ ತುಂಬಾ ಇಷ್ಟ ಆಯ್ತು. ಏನಂದ್ರೆ, ಒಂದು ಬಿಸ್ನೆಸ್ ತುಂಬಾ ಹೊಸಬರು ಅವರು ಸಿನಿಮಾ ಬಿಸ್ನೆಸ್ ಅಲ್ಲಿ. ಯಾವುದೋ ಒಂದು ಆಫರ್ ಬಂತು. ಇವತ್ತು ಹಿಂದಿ ಡಬ್ಬಿಂಗ್ ಆಫರ್ ಅನ್ನೋದು ವೆರಿ ರೇರ್, ಎಲ್ರಿಗೂ ಗೊತ್ತಿರೋ ವಿಷಯ, ವೆರಿ ರೇರ್. 10 ಸಿನಿಮಾಗೆ ಒಂದು ಸಿನಿಮಾ ಸಿಗೋದೇ ಇಲ್ಲ. ಅದರಲ್ಲಿ ಈ ಸಿನಿಮಾ ಟೀಸರ್ ನೋಡಿ there was a good offer, ಒಂದು ಡೀಸೆಂಟ್ ಆಫರ್ ಇತ್ತು. ನಾವು ಅದನ್ನು ಕೊಡುವಾಗಲೂ he was so confident that he was not greedy. He was telling ಒಂದು ವಿಷಯ ಹೇಳೋದು ತುಂಬಾ ಚೆನ್ನಾಗಿತ್ತು ಅದು. ಸರ್, ನಾನು ಇಷ್ಟು ಖರ್ಚು ಮಾಡಿ ಒಂದು ಸಿನಿಮಾ ಮಾಡಿದ್ದೀನಿ sir, that has to be respected in terms of value ಅಂತ ಹೇಳಿದ್ರು. That has to be respected in terms of money ಅಂತ ಹೇಳಿದ್ರು. ನನಗೆ ಇಷ್ಟ ಆಯ್ತು ನನಗೆ. He didn't give. ನಾನು ಸರ್, ನಾನು ಇವತ್ತೇ ಹೇಳ್ತಾ ಇದ್ದೀನಿ, ಈ ಆಫರ್ ನಾಳೆ ಬರ್ಬೋದು, ಇದಕ್ಕಿಂತ ಜಾಸ್ತಿ ಬರ್ಬೋದು, but it is your call ಅಂತ ಹೇಳುವಾಗ, ಇಲ್ಲ ಸರ್, ಪರವಾಗಿಲ್ಲ ಸರ್, ನೋ ಪ್ರಾಬ್ಲಮ್ ಸರ್, ನನಗೆ ಸಿನಿಮಾ ಮೇಲೆ ಕಾನ್ಫಿಡೆನ್ಸ್ ಇದೆ, ನಾನು ರಿಲೀಸ್ ಮಾಡ್ತೀನಿ ಅಂತ ಹೇಳಿ. ನಿಜ ಹೇಳ್ತೇನೆ, it is not that ನಾನೇನೋ ಇಲ್ಲಿ ನಾನು ನಿಂತ್ಕೊಂಡು ಅವ್ರ ಬಗ್ಗೆ ಅವ್ರ ಮುಂದೆ ಮಾತಾಡ್ಬೇಕಂತ ಮಾತಾಡ್ತಾ ಇಲ್ಲ. ತುಂಬಾ ಗಟ್ಸ್ಫುಲ್ ಆಗಿ, ಕಾನ್ಫಿಡೆಂಟ್ ಆಗಿ ಒಂದು ಸಿನಿಮಾಗೆ ಏನ್ ಖರ್ಚು ಮಾಡಬೇಕು, ಅದಕ್ಕೆ ಒಂದು ಸ್ಟಾರ್ ಕ್ಯಾಸ್ಟ್ ಅಲ್ಲಿ ಇಷ್ಟೇ ಖರ್ಚು ಮಾಡ್ಬೇಕಂತ ಒಂದು ಲಿಮಿಟೇಷನ್ ಇರುತ್ತೆ, ಒಂದು ಸ್ಕೇಲ್ ಇರುತ್ತೆ. ಆ ಸ್ಕೇಲ್ ಮೀರಿ ಖರ್ಚು ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗ್ಬೇಕು ಅನ್ನೋದು ನನ್ನ ಪರ್ಸನಲ್ ಇದು. This is my, ತುಂಬಾ ಎಮೋಷನಲ್ ಆಗಿದೆ ನಾನು ಹೇಳ್ತಾ ಇದ್ದೀನಿ. ನಾನು ಅವ್ರಿಗೆ ಒಳ್ಳೇದಾಗಬೇಕು. I know, ನನಗೊಂದು ತುಂಬಾ ವರ್ಷದ ಫ್ರೆಂಡ್ ಅವರು. ಆ ಡೆಡಿಕೇಶನ್, ಆ ಪ್ಯಾಷನ್ ನನಗೆ ಇಷ್ಟ ಆಯಿತು. For that reason you have to support him ಅನ್ನೋದು ನಾನು ಪರ್ಸನಲ್ ಆಗಿ ನಿಮ್ಮನ್ನು ಪ್ರೊಫೆಷನಲ್ ಆಗಿ, ಪರ್ಸನಲ್ ಆಗಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. Please support him, keep away the flaws. ಯಾವುದು ಅದ್ರಲ್ಲಿ ಚೆನ್ನಾಗಿದೆಯೋ ಅದನ್ನ ಹೈಲೈಟ್ ಮಾಡಿ ಸಿನಿಮಾ ಮಾಡಿದ್ರೆ ನಾನು ನನ್ನ ಕಡೆಯಿಂದ ಒಂದು OTT ಗಿಟಿ ಅವ್ರಿಗೊಂದು ವ್ಯಾಪಾರ ಮಾಡಿ ಏನೋ ಒಂದು ಆಗುತ್ತೆ cinema. So let us meet again on Wednesday. Orion ಮಾಲಲ್ಲಿ meet ಆಗೋಣ. Venkatesh will send you the invitation. ಇಷ್ಟು ಈ ಟೈಮಲ್ಲಿ ನಾನು, madam, once again thank you so much. ನೀವು ಬಂದು ನಮ್ಮ, it's a very, ಏನಂದ್ರೆ ಒಂದು ವಿಮೆನ್ ಸೆಂಟ್ರಿಕ್ ಸಿನಿಮಾ. ನಾನು ಇನ್ನೊಂದು ಅನದರ್ ರೀಸನ್ is, ಒಂದು ವಿಮೆನ್ ಸೆಂಟ್ರಿಕ್ ಸಿನಿಮಾ ಇವತ್ತು ಜಾಸ್ತಿ ಬರ್ತಾ ಇರೋದು ಬೇರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ. ಮಲಯಾಳಮಲ್ಲಿ ಜಾಸ್ತಿ ಇದೆ, ತಮಿಳಲ್ಲಿ ಜಾಸ್ತಿ ಇದೆ, ಹಿಂದಿಯಲ್ಲಿ ಜಾಸ್ತಿ ಇದೆ, ಕನ್ನಡದಲ್ಲಿ ಸ್ವಲ್ಪ ಲಿಮಿಟೆಡ್. ಬಟ್ ಆ ತರ ಈಗ ಒಂದೊಂದು ಸಿನಿಮಾ ಬರಕ್ ಶುರುವಾಗಿದೆ. ಅದು ನನಗೆ ಖುಷಿ ಆಗ್ತದೆ, because I write more on women centric films and I challenge on women centric films. So ಈ ಸಿನಿಮಾನು ಅದು ಆ ವಿಷಯನ ತುಂಬಾ ಡೆಪ್ತ್ ಆಗಿ ಮಾತಾಡಿದ್ದಾರೆ. ಡೈರೆಕ್ಟರ್ ತುಂಬಾ ಇಂಟೆನ್ಸ್ ಆಗಿ ಅದನ್ನ ಬರೆದಿದ್ದಾರೆ, ಪಿಕ್ಚರೈಸ್ ಮಾಡಿದ್ದಾರೆ. So it be a good entertainer with a nice message. ಅಷ್ಟು ಈ ಪಾಯಿಂಟ್ ಅಲ್ಲಿ ಯಾಕೆ ಇಷ್ಟಪಡ್ತಾ ಇದ್ದೀನಿ. ಒಂದ್ ಸೆಕೆಂಡ್ ಸರ್. ಹೌದು, ಚಂದನ್ ಫಿಲಿಮ್ಸ್ ಅಂತ ರಿಲೀಸ್ ಮಾಡ್ತಾ ಇದೀವಿ. ಚಂದನ್ ಫಿಲಿಮ್ಸ್ ಇಂದ ರಿಲೀಸ್ ಮಾಡ್ತಾ ಇದೀವಿ. ಚಂದನ್ ಇವರು ಸುರೇಶ್ ಅವ್ರ ಮಗ ಬಂದಿದ್ದಾರೆ. It was a very quick call. ಒಂದು 10 ಡೇಸ್ಗೆ ಮುಂಚೆನೇ ನಾವು ಡಿಸೈಡ್ ಮಾಡಿ ಅದು 20th release ಮಾಡಬೇಕಂತ. You know that all over Karnataka around 75 multiplex ಇದೆ, ಮಲ್ಟಿಪ್ಲೆಕ್ಸ್ ಇದೆ. I am concentrating more on Kannada belt. Kannada belt concentrate. ಸಿಟಿಯಲ್ಲೇ few multiplex ನಾವೇ ಕೂತ್ಕೊಂಡು ಇಲ್ಲೆಲ್ಲ ಬೇಡ, ಶೋನೇ ಬೇಡ ನಮಗೆ ಅಂತಾನೆ ಹೇಳಿದ್ದೀನಿ ನಾನು ಕೂತ್ಕೊಂಡು. ಮೊನ್ನೆ ನೆನ್ನೆ ಕೂತ್ಕೊಂಡು ಇಲ್ಲೆಲ್ಲ ಶೋ ಕೇಳಲೇಬೇಡಿ, ಅವ್ರು ಕೊಟ್ಟಿಲ್ಲ ಅಂತ ಅವ್ರಿಗೆ ಫೋನ್ ಮಾಡಬೇಡಿ ಅನ್ನೋದನ್ನ ಹೇಳಿದ್ದೀವಿ. So we are concentrating more on Kannada belt. Also we are concentrating more on Hubli, Dharwad, Belgaum, ಆ ಕಡೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ಮಾಸ್ ಎಲಿಮೆಂಟ್ಸ್ ಜಾಸ್ತಿ ಇರೋದ್ರಿಂದ ಆ ಕಡೆ ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ. ಅಂಡ್ ವಿದಿನ್ 10 ಡೇಸಲ್ಲಿ the maximum publicity ಮಾಡಿದ್ವಿ ಸರ್. ಹಾ, ಹಗ್ಗದ ಕೊನೆ, ಹೌದು. ಹಗ್ಗದ ಅದಕ್ಕೂ ಇದಕ್ಕೂ ಏನು ಸಂಬಂಧ?
ಅಲ್ಲ, ಹಗ್ಗ ಅನ್ನೋ ಪದಕ್ಕೂ ನಿಮ್ಗೂ ಏನು ಅವಿನಾಭಾವ ಸಂಬಂಧ ಅಂತ?
ಗೊತ್ತಿಲ್ಲ ಏನ್ ಕನೆಕ್ಷನ್. ಅನುಪ್ರಭಾ ಮೇಡಮ್ ಬಿಟ್ಟು ಬೇರೆ ಯಾವ ಕನೆಕ್ಷನ್ ಇಲ್ಲ. ನಾನು ಯಾವುದೋ ಒಂದು ಪ್ರಾಜೆಕ್ಟ್ಗೋಸ್ಕರ, we are working on a project. ತುಂಬಾ ದಿವಸದ, ಆಲ್ಮೋಸ್ಟ್ ಒಂದು 6 ಮಂತ್ಸ್ ಇಂದ ಕೆಲಸ ಮಾಡ್ತಾ ಇದೀವಿ. ನಿಜ ಹೇಳ್ತೀನಿ, the way she is putting effort to bring out that project, unbelievable. ನಾನು ಅದನ್ನ ಮಾತಾಡೋಕೆ ಆಗಲ್ಲ. ಆ ಲೆವೆಲ್ಗೆ ಅವ್ರು ಎಫರ್ಟ್ ಆಗ್ತಾ ಇದ್ದಾರೆ. ಆ ಪ್ರಾಜೆಕ್ಟ್ಗೆ ಎಫರ್ಟ್ ಆಗ್ತಾ ಇದ್ದಾರೆ. ಅಷ್ಟು ಒಳ್ಳೆ ಪ್ರಾಜೆಕ್ಟ್ ಆಗುತ್ತೆ. ನಮ್ಮ ಟೈಮ್ ಚೆನ್ನಾಗಿದ್ರೆ that will become one of the trend setting film in screenplay, particularly in worldwide. ಆ ಥರ ಆಗ್ಬೋದು. ಆ ಥರ ಏನೋ ಒಂದು ಟ್ರೈ ಮಾಡ್ತಾ ಇದೀವಿ. ಸೊ ಅದರಿಂದ ಅಷ್ಟೇ ಕನೆಕ್ಷನ್ ಬಿಟ್ಟು ಬೇರೆ ಯಾವ ಕನೆಕ್ಷನ್ ಇಲ್ಲ sir. And I not a professional consultant for this. ನಾನು ಫ್ರೆಂಡ್ಲಿಯಾಗಿ ಮಾಡ್ತಾ ಇದ್ದೀನಿ ಅಷ್ಟೇ.
ಓಕೆ.